ರಾತ್ರಿ ಮಲಗುವ ಮುಂಚೆ ಈ ಒಂದು ಚಮಚ ಪೌಡರನ್ನು ನಿಮ್ಮ ಬಾಯೊಳಗಡೆ ಹಾಕ್ಕೊಂಡು ತಿಂದು ಒಂದು ಗ್ಲಾಸ್ ನೀರನ್ನು ಕುಡೀರಿ. ರೂಮ್ ಟೆಂಪ್ರೇಚರ್ ವಾಟರ್, ಮಾಮೂಲಿ ನೀವೇನು ನೀರು ಕುಡಿತೀರಾ ಅದೇ ನೀರನ್ನು. ಹೀಗೆ ಒಂದು 5 ದಿನಗಳ ಕಾಲ ಮಾಡಿ ನಿಮ್ಮ ದೇಹದಲ್ಲಿ ಎಷ್ಟು ಬದಲಾವಣೆ ಆಗುತ್ತೆ, ನಿಮ್ಮ ತೂಕದಲ್ಲಿ ಎಷ್ಟೋ ದಿನದಿಂದ ಅಡಗಿರುವ ನಿಮ್ಮ ಹೊಟ್ಟೆಯ ಸುತ್ತ ಸಂಗ್ರಹವಾಗಿರುವ ಕೆಟ್ಟ ಕೊಬ್ಬು, ಹಠಮಾರಿ ಬೊಜ್ಜು ಅನ್ನೋದು ಕೆಲವೇ ಕೆಲವು ದಿನದಲ್ಲಿ ಕರಗೋದಕ್ಕೆ ಶುರುವಾಗುತ್ತೆ. ನಿಮ್ಮ ಹೊಟ್ಟೆ ಅನ್ನೋದು ಫ್ಲ್ಯಾಟ್ ಆಗಿ, ಸ್ಲಿಮ್ ಆಗಿ, ನೀವು ಕೂಡ ಎಲ್ಲರ ಹಾಗೆ ಚೆನ್ನಾಗಿ ಕಾಣಿಸೋ ಹಾಗೆ ಮಾಡುತ್ತೆ. ಹಾಗೆ ನಿಮ್ಮ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ. ಯಾವುದೇ ಮಾತ್ರೆ ಮೆಡಿಸಿನ್ಗಳು ಮಾಡದೇ ಇರುವಂಥ ಕೆಲಸವನ್ನು ಈ ಒಂದು ಚಮಚ ಪೌಡರ್ ಅನ್ನೋದು ಮಾಡುತ್ತೆ. ಹಾಗಿದ್ರೆ ಆ ಒಂದು ಚಮಚದ ಪೌಡರ್ ಯಾವುದು, ಅಷ್ಟೊಂದು ಪರಿಣಾಮಕಾರಿಯಾಗಿ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತಾ, ಅದನ್ನು ಹೇಗೆ ಬಳಸಬೇಕು, ಯಾವ ಟೈಮಲ್ಲಿ ಬಳಸಬೇಕು, ಎಲ್ಲ ನಿಮ್ಮ ತಲೆಯಲ್ಲಿ ಇವಾಗ ಕ್ವಶನ್ ಶುರುವಾಗಿರುತ್ತೆ. ಎಲ್ಲದಕ್ಕೂ ಆನ್ಸರನ್ನು ಕೊಡ್ತೀನಿ. ಅದಕ್ಕೂ ಮುಂಚೆ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋ ಮುಖಾಂತರ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ವಿಡಿಯೋ ಪಕ್ಕದಲ್ಲಿರುವ ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಮ್ಮ ದೇಹದಲ್ಲಿ ನಾವು ತಿನ್ನುವ ಆಹಾರದಲ್ಲಿ ಬಿಡುಗಡೆ ಆಗುವ ಇನ್ಸುಲಿನ್ ನಮ್ಮ ದೇಹದ ಜೊತೆ ಸರಿಯಾಗಿ ಕೆಲಸ ಆಗದೇ ಇದ್ದಾಗ, ಇನ್ಸುಲಿನ್ ಉತ್ಪಾದನೆ ಅನ್ನೋದು ಸರಿಯಾಗಿ ನಡೆಯದೇ ಇದ್ದಾಗ ನಮ್ಮ ರಕ್ತದಲ್ಲಿ ಗ್ಲೂಕೋಸ್ ಮಟ್ಟ ಅನ್ನೋದು ಹೆಚ್ಚಾಗುತ್ತೆ. ಇದರಿಂದ ನಮ್ಮ ದೇಹದಲ್ಲಿ ತೂಕ, ಬೊಜ್ಜು ಅನ್ನೋದು ಶೇಖರಣೆ ಆಗ್ತಾ ಹೋಗುತ್ತೆ. ಹಾಗೆ ಈ BP, sugar ಸಮಸ್ಯೆ ಅನ್ನೋದು ಕೂಡ ಎದುರಾಗುತ್ತೆ. ಬೊಜ್ಜಿನ ಸಮಸ್ಯೆಯಿಂದ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳು ಕೂಡ ಎದುರಾಗ್ತಾ ಹೋಗುತ್ತೆ. ಎಲ್ಲ ಸಮಸ್ಯೆಗಳಿಗೂ ಮೂಲ ಬೊಜ್ಜು ಅಂತಲೇ ಹೇಳ್ಬೋದು. ಹಾಗಿದ್ರೆ ನಾವು ಅದನ್ನ ಏನು ಮಾಡ್ಕೊಳ್ಬೇಕು? ಈ ಇನ್ಸುಲಿನ್ ಉತ್ಪಾದನೆ ಸರಿಯಾಗಿ ನಡೆಯುವ ಹಾಗೆ ಮಾಡಬೇಕು. ರಕ್ತದಲ್ಲಿ ಗ್ಲೂಕೋಸ್ ಮಟ್ಟವನ್ನು ನಿಯಂತ್ರಿಸಬೇಕು. ಆವಾಗಲೇ ನಮ್ಮ ದೇಹದಲ್ಲಿ ಸಂಗ್ರಹವಾಗಿರುವ ಬೊಜ್ಜು, ಶೇಖರಣೆವಾಗಿರುವ ಹೆಚ್ಚುವರಿ ಕೊಬ್ಬು ಅನ್ನೋದು ಕರಗೋದಕ್ಕೆ ಸಾಧ್ಯ. ಅದನ್ನು ಸರಿ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ತಕ್ಕನಾದ, ಅದಕ್ಕೆ ಬೇಕಾಗಿರುವಂಥ ಅಂಶವನ್ನು ನಮ್ಮ ದೇಹಕ್ಕೆ ನಾವು ಕೊಡಬೇಕು. ಮುಂಚೆ ಹೇಳಿದ ಹಾಗೆ ನಾನು ಯಾವುದೇ ಮಾತ್ರೆ ಮೆಡಿಸಿನ್ಗಳು ಮಾಡದೇ ಇರುವ ಕೆಲಸ ಈ ಒಂದು ಚಮಚ ಪೌಡರ್ ಅನ್ನೋದು ಮಾಡುತ್ತೆ ಅಂತ ಹೇಳಿದೆ. ಹೌದು, ಈ ಒಂದು ಚಮಚ ಪೌಡರನ್ನು ನಾವು ತಿನ್ನೋದ್ರಿಂದ ಇದು ನಮ್ಮ ದೇಹದಲ್ಲಿ ಇನ್ಸುಲಿನ್ ಉತ್ಪಾದನೆಗೆ ಬೇಕಾಗಿರುವ ಒಂದು ಅಂಶವನ್ನು ಈ ಒಂದು ಚಮಚ ಪೌಡರ್ ನಮಗೆ ನೀಡುತ್ತೆ. ಇದನ್ನು ತಿಂದಾಗ ನಮ್ಮ ದೇಹದಲ್ಲಿ ಇನ್ಸುಲಿನ್ ಉತ್ಪಾದನೆ ಸರಿಯಾಗಿ ನಡೆಯೋದಕ್ಕೆ ಶುರುವಾಗುತ್ತೆ. ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟವನ್ನೋದು ಸರಿಯಾಗುತ್ತೆ. ಇದರಿಂದ ಜೀರ್ಣಕ್ರಿಯೆ, ಚಯಾಪಚಯ ಕ್ರಿಯೆ ಅನ್ನೋದು ಸರಾಗವಾಗಿ ನಡೆಯುತ್ತೆ. ನಮ್ಮ ದೇಹದಲ್ಲಿ ನಿಧಾನವಾಗಿರುವಂಥ ಮೆಟಬಾಲಿಕ್ ಸಿಸ್ಟಮ್ ಅನ್ನೋದು ಸರಿಯಾಗಿ ನಡೆಯೋದಕ್ಕೆ ಚುರುಕುಗೊಳ್ಳುವ ಹಾಗೆ ನಡೆಯುತ್ತೆ. ಇದರಿಂದ ಮೆಟಬಾಲಿಕ್ ಸಿಸ್ಟಮ್ಸ್ ಚುರುಕುಗೊಂಡಾಗ ನಮ್ಮ ದೇಹದಲ್ಲಿ ಸಂಗ್ರಹವಾಗಿರುವ ಕೆಟ್ಟ ಕೊಬ್ಬು, ವಿಷಕಾರಿ ಪದಾರ್ಥಗಳು, ಟಾಕ್ಸಿನ್ಸ್ಗಳು ಅನ್ನೋದು ದಿನೇ ದಿನೇ ಕರಗಿ ಹೊರಗಡೆ ಹೋಗೋದಕ್ಕೆ ಶುರುವಾಗುತ್ತೆ.
ಹಾಗೆ ಇದು ನಮ್ಮ ರಕ್ತದಲ್ಲಿ ಕೊಲೆಸ್ಟ್ರಾಲ್ ಮಟ್ಟವನ್ನು ಕೂಡ ಕಡಿಮೆ ಮಾಡುತ್ತೆ. ಇದನ್ನು ತಿನ್ನೋದ್ರಿಂದ ಒಂದು ಹೊಟ್ಟೆ ತುಂಬಿದ ಅನುಭವವನ್ನು ಕೊಡುತ್ತೆ. ಬೇರೆ ಪದಾರ್ಥಗಳ ಮೇಲೆ ಒಂದು ಕ್ರೇವಿಂಗ್ಸ್ ಅನ್ನೋದು ಕಡಿಮೆ ಆಗುತ್ತೆ. ಕ್ಯಾಲೋರಿ ಇಂಟೇಕ್ ಅನ್ನೋದು ಕಡಿಮೆ ಆಗುತ್ತೆ. ನಾವು ತಿನ್ನುವ ಆಹಾರ ಕಡಿಮೆ ಆದಾಗ ಕ್ಯಾಲೋರಿಯನ್ನು ಕಡಿಮೆ ಆಗಿ ತೆಗೆದುಕೊಳ್ತೀವಿ. ಇದರಿಂದ ನಮ್ಮ ದೇಹದಲ್ಲಿ ಚಯಾಪಚಯ ಕ್ರಿಯೆ, ಜೀರ್ಣಕ್ರಿಯೆ ಸರಾಗವಾಗಿ ನಡೀತಾ ಹೋದ ಹಾಗೆ, ನಮ್ಮ ದೇಹದಲ್ಲಿ ಸಂಗ್ರಹವಾಗಿರುವ ಕೊಬ್ಬು ಹೊರಗಡೆ ಹೋಗ್ತಾ ಹೋದಂಗೆ, ನಾವು ಕ್ಯಾಲೋರಿಯನ್ನು ಕಡಿಮೆ ತೆಗೆದುಕೊಳ್ತಾ ಹೋದ ಹಾಗೆ ದಿನೇ ದಿನೇ ನಮ್ಮ ತೂಕ ಅನ್ನೋದು ಕಡಿಮೆ ಆಗ್ತಾ ಬರೋದಕ್ಕೆ ಸಹಾಯ ಆಗುತ್ತೆ. ಈ ಒಂದು ಪೌಡರ್ ಯಾವುದು ಅಂತ ನೋಡೋದಾದ್ರೆ ಅದುವೇ ನಾವು ದಿನನಿತ್ಯ ನಮ್ಮ ಅಡುಗೆ ಮನೆಗಳಲ್ಲಿ ಬಳಸುವ ದಾಲ್ಚಿನ್ನಿ ಚಕ್ಕೆ ಅಥವಾ ಸಿನಮನ್ ಸ್ಟಿಕ್ಸ್. ಇದನ್ನು ನಾವು ಮಸಾಲೆ ಪದಾರ್ಥಗಳಿಗೆ ಸಾಧಾರಣವಾಗಿ ಬಳಸ್ತೀವಿ. ಆದರೆ ಆಯುರ್ವೇದದಲ್ಲಿ ಇದಕ್ಕೆ ಅಗ್ರವಾದ ಸ್ಥಾನವಿದೆ. ಎಷ್ಟೋ ಆರೋಗ್ಯ ಸಮಸ್ಯೆಗಳಿಗೆ ಈ ದಾಲ್ಚಿನ್ನಿ ಚಕ್ಕೆಯನ್ನು ಬಳಸ್ತಾ ಇದ್ರು. ನಾವು ಇದನ್ನು ಬರೀ ಸಾಂಬಾರು ಪದಾರ್ಥಗಳಿಗೆ ಮಾತ್ರ ಅಂತ ಅಂದ್ಕೊಂಡಿರ್ತೀವಿ. ಆದರೆ ಎಷ್ಟೋ ಆರೋಗ್ಯ ಸಮಸ್ಯೆಗಳಿಗೂ ಕೂಡ ಈ ಒಂದು ಮಸಾಲೆ ಪದಾರ್ಥವಾಗಿರುವ ದಾಲ್ಚಿನ್ನಿ ಚಕ್ಕೆ ಅನ್ನೋದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಆರೋಗ್ಯ ಸಮಸ್ಯೆಗಳಿಂದ ದೂರ ಬರುವ ಹಾಗೆ ಮಾಡುತ್ತೆ. ತೂಕದ ಸಮಸ್ಯೆಯಿಂದ ಹೊರಗಡೆ ಬರಬೇಕಂತ ಹೇಳಿದ್ರೆ ಈ ರೀತಿಯಾಗಿ ಒಂದು ಚಮಚ ಪೌಡರನ್ನು ತಿನ್ನೋ ಮುಖಾಂತರ, ಒಂದು ಗ್ಲಾಸ್ ನೀರನ್ನು ಕುಡಿಯೋ ಮುಖಾಂತರ ನಿಮ್ಮ ತೂಕವನ್ನು ನೀವು ಕೆಲವೇ ಕೆಲವು ದಿನಗಳಲ್ಲಿ ಹೆಚ್ಚು ಕಷ್ಟಪಡದೆ ಆರಾಮಾಗಿ ಕಡಿಮೆ ಮಾಡ್ಕೊಳ್ಬೋದು. ಅಷ್ಟೊಂದು ಸುಲಭವಾದ ರೀತಿಯಲ್ಲಿ ತೂಕದ ಸಮಸ್ಯೆಯಿಂದ, ಬೊಜ್ಜಿನ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಒಂದೇ ಒಂದು ಚಮಚ ಪೌಡರ್ ಅನ್ನೋದು ನಮಗೆ ಸಹಾಯ ಮಾಡುತ್ತೆ. ಅಷ್ಟೊಂದು ಎಫೆಕ್ಟಿವ್ ಆದಂಥ ರೆಮಿಡಿ ಈ ಒಂದು ದಾಲ್ಚಿನ್ನಿ ಚಕ್ಕೆಯನ್ನು ನಮ್ಮ ವೆಯ್ಟ್ ಲಾಸ್ ಮಾಡೋದ್ರಲ್ಲಿ ಬಳಸೋದ್ರಿಂದ. ಹಾಗಿದ್ರೆ ಇದನ್ನು ತೆಗೆದುಕೊಳ್ಳೋದ್ರಿಂದ ಏನು ಸೈಡ್ ಎಫೆಕ್ಟ್ಸ್ ಆಗಲ್ವಾ? ಒಂದು ನಿಯಮಿತ ಪ್ರಮಾಣದಲ್ಲಿ ತೆಗೆದುಕೊಳ್ಳೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಆದರೆ ಒಂದರಿಗಿಂತ ಜಾಸ್ತಿ ಪಟ್ಟು ದಿನನಿತ್ಯ ಬಳಸ್ತಾ ಬರೋದ್ರಿಂದ ಇದು ಒಂದು ಉಷ್ಣಾಂಶ ಹೊಂದಿರುವ ಪದಾರ್ಥವಾಗಿರೋದ್ರಿಂದ ನಮ್ಮ ದೇಹ ಜಾಸ್ತಿ ಹೀಟ್ ಆಗ್ಬೋದು, ಇಂಡೈಜೆಷನ್ ಆಗ್ಬೋದು, ಹೀಗೆ ಕೆಲವೊಂದು ಸಮಸ್ಯೆಗಳನ್ನು ಎದುರಿಸ್ಬೋದು. ಆದರೆ ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ತೆಗೆದುಕೊಂಡಾಗ ಯಾವುದೇ ರೀತಿ ಸಮಸ್ಯೆಗಳು ನಮಗೆ ಎದುರಾಗಲ್ಲ. ಹಾಗಿದ್ರೆ ಇದನ್ನು ಯಾರು ಬಳಸಬಾರ್ದು? ಪ್ರೆಗ್ನೆಂಟ್ ವುಮೆನ್ಸ್, ಬಾಣಂತಿಯರು, ಆರೋಗ್ಯ ಸಮಸ್ಯೆ ಇರುವಂಥವ್ರು, ಅತಿ ಚಿಕ್ಕ ಮಕ್ಕಳು ಅಂಥವರಿಗೆಲ್ಲ ಇದನ್ನು ಬೇಡ. ಮತ್ತು ಎಲ್ಲರೂ ಕೂಡ ಇದನ್ನು ಬಳಸ್ಬೋದು. ಈ ಒಂದು ಚಮಚ ಪೌಡರನ್ನು ರಾತ್ರಿ ಮಲಗುವ ಮುಂಚೆ ಈ ರೀತಿಯಾಗಿ ಸೇವನೆ ಮಾಡೋದ್ರಿಂದ ಇದು ನಮ್ಮ ದೇಹದಲ್ಲಿ ತೂಕವನ್ನು ಕಡಿಮೆ ಮಾಡೋದಕ್ಕೆ ಯಾವ ರೀತಿಯಾಗಿ ಸಹಾಯ ಮಾಡುತ್ತೆ ಅನ್ನೋದು. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಮತ್ತೆ ಹೊಸ ವಿಡಿಯೋಗಳೊಂದಿಗೆ ಸಿಗ್ತಾ ಹೋಗ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.